ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸೌಂದರ್ಯಲಹರಿಯ ಹದಿನೆಂಟನೆಯ ಶ್ಲೋಕ. ತನುಚ್ಛಾಯಾಭಿಸ್ತೇ ತರುಣತರಣಿಶ್ರೀಸರಣಿಭಿಃ ದಿವಂ ಸರ್ವಾಮೂರ್ವೀಂ ಅರುಣಿಮನಿಮಗ್ನಾಂ ಸ್ಮರತಿ ಯಃ ಭವಂತಸ್ಯತ್ರಸ್ಯದ್ವನಹರಿಣಶಾಲೀನನಯನಾಃ ಸಹೋರ್ವಶ್ಯಾಹ ವಶ್ಯಾ ಕತಿ ಕತಿನ ಗೀರ್ವಾಣಗಣಿಕಾಃ. ಹೇ ದೇವಿಯೇ, ಆಗಷ್ಟೇ ಉದಯಿಸುತ್ತಿರುವಂತಹ ರವಿಯ ಅರುಣ ಕಿರಣಗಳ ಕಾಂತಿಯ ಪ್ರವಾಹದಂತಿರುವ ನಿನ್ನ ಶರೀರ ಕಾಂತಿಯಲ್ಲೇ ಇಡೀ ಆಕಾಶ ಭೂಮಿಯಾದಿ ಸಮಸ್ತವೂ ಸಹ ಆ ನಸುಗೆಂಪಿನಲ್ಲಿ ಮುಳುಗಿದೆ ಅಂತ ಹೇಳಿ ಯಾವ ಸಾಧಕನು ಭಾವಿಸಿ ಧ್ಯಾನ ಮಾಡುತ್ತಾನೋ ಅವನಿಗೆ ಹೆದರಿದ ಚಂಚಲವಾದ ಹರಿಣಿಗಳ ಕಣ್ಣುಳ್ಳಂತಹ ಊರ್ವಶಿಯೇ ಮುಂತಾದ ಅಪ್ಸರಸೆಯರೆಲ್ಲ ವಶರಾಗುತ್ತಾರೆ ಅಂತ ಈ ಶ್ಲೋಕದಲ್ಲಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಹೇಳಿದ್ದಾರೆ. ಆತ್ಮೀಯರೇ, ಈ ಶ್ಲೋಕವನ್ನ ವಿಶ್ಲೇಷಣೆ ಮಾಡುವ ಮುನ್ನ ಮತ್ತೊಂದು ವಿಚಾರವನ್ನು ಹೇಳಿ ನಾವು ಮುಂದೆ ಹೋಗೋಣ. ತಾತ್ಪರ್ಯ ದೀಪಿನಿ ಅನ್ನುವಂಥ ಗ್ರಂಥದಲ್ಲಿ ಆ ಗ್ರಂಥಕಾರರು ಶ್ರೀಮಾತೆಯು ಅನೇಕ ವರ್ಣಗಳಿಂದ ಕೂಡಿದ್ದಾಳೆ, ಆದರೆ ಆ ಒಂದೊಂದು ವರ್ಣಗಳನ್ನು ಧ್ಯಾನಿಸಿದಾಗ ನಮಗೆ ಒಂದೊಂದು ಫಲಗಳು ಲಭ್ಯವಾಗತ್ತೆ ಅಂತ ಹೇಳಿದ್ದಾರೆ. ಅಂದರೆ ಇಂತಹ ವರ್ಣದಿಂದ ಕೂಡಿದ ಅಮ್ಮನನ್ನ ಸ್ಮರಣೆ ಮಾಡಿದರೆ ನಮಗೆ ಇಂಥ ಫಲಗಳು ಸಿದ್ಧಿಯಾಗತ್ತೆ ಅನ್ನುವಂಥ ವಿಚಾರ. ನೋಡಿ, ದೇವಿ ಶ್ರೀ ಲಲಿತಾಜ್ಞೇಯ ಜನವಶ್ಯೇ ಚ ಪಾಟಲ. ಶ್ರೀಮಾತೆಯನ್ನ ಕೆಂಪು ವರ್ಣದವಳು ಅಂತ ಹೇಳಿ ಸದಾ ಧ್ಯಾನ ಮಾಡುತ್ತಿದ್ದರೆ ನಮಗೆ ಜನರು ವಶರಾಗುತ್ತಾರೆ ಅಂತ. ಪೀತ ಧನಸ್ಯ ಸಂಪತ್ತೌ, ಪೀತವರ್ಣದವಳು ಅಮ್ಮ ಅಂತೇನಾದರೂ ನಾವು ಧ್ಯಾನ ಮಾಡಿದ್ದೇ ಆದರೆ ನಮಗೆ ಧನ ಸಂಪತ್ತು ಸಿದ್ಧಿಯಾಗತ್ತೆ. ಕೃಷ್ಣ ಮಾರಣ ಕರ್ಮಣಿ, ವಾಮಾಚಾರಿಗಳು ಈ ಕೃಷ್ಣಾರೂಪ, ಕೃಷ್ಣ ಅಂದರೆ ಕಪ್ಪು ರೂಪ ಅಂತ, ಕಪ್ಪು ರೂಪದ ದೇವಿಯನ್ನ ಈ ವಾಮಾಚಾರಿಗಳು ಹೆಚ್ಚು ಆರಾಧನೆ ಮಾಡುತ್ತಾರೆ. ಇದು ಕ್ಷುದ್ರೋಪಾಸನೆ ಅಂತ. ಇನ್ನು ಧೂಮ್ರ ವಿದ್ವೇಷಣೆ ಪ್ರೋಕ್ತ, ವಿರೋಧಿಗಳನ್ನ ನಿಗ್ರಹಿಸಲು ಬೂದಿಯ ಬಣ್ಣದ ದೇವಿಯನ್ನ ಪ್ರಾರ್ಥನೆ ಮಾಡಬೇಕು. ಹಾಗೆ ಶೃಂಗಾರೆ ಪಾಟಲಾಕೃತಿ, ಶೃಂಗಾರ ಭಾವ ಹೆಚ್ಚಾಗಬೇಕು ಅಂತಂದ್ರೆ ಆ ಕೆಂಪು ಮತ್ತು ಹಳದಿ ಮಿಶ್ರಿತವಾದ ವರ್ಣದವಳಾದ ಅಮ್ಮನನ್ನ ಭಾವಿಸಬೇಕು ಅಂತ.
ಇನ್ನು ಕೊನೆಗೆ ಸರ್ವವರ್ಣ ಸರ್ವಲಾಭೇ, ಈಗ ಹೇಳಿದ ಎಲ್ಲ ಪ್ರಯೋಜನಗಳೂ ನಮಗೆ ಬೇಕು ಅಂದರೆ ಈ ಎಲ್ಲ ವರ್ಣದಿಂದ ಕೂಡಿದ ಶ್ರೀಮನ್ ಲಲಿತೆಯನ್ನ ಪ್ರಾರ್ಥನೆಯನ್ನು ಮಾಡಬೇಕು ಅಂತ. ಆದರೆ ಮುಂದೆ ಎರಡು ಮಹಾಪ್ರಯೋಜನವನ್ನು ಹೇಳಿದ್ದಾರೆ. ಶಾಂತೌ ಧವಲವರ್ಣಾಭಾಹ, ಶಾಂತಿಗಾಗಿ ಧವಲವರ್ಣದ ಅಮ್ಮನನ್ನ ಅಂದರೆ ಶ್ವೇತವರ್ಣದಿಂದ ಕೂಡಿದ ಶ್ರೀಲಲಿತೆಯನ್ನ ಪ್ರಾರ್ಥನೆ ಮಾಡಬೇಕು, ಆಗ ನಮಗೆ ಶಾಂತಿ ಲಭ್ಯವಾಗತ್ತೆ. ಇನ್ನು ಕೊನೆಯದಾಗಿ ಪರಮಲಾಭವನ್ನು ಹೇಳ್ತಾ ಇದ್ದಾರೆ, ಮುಕ್ತೌ ಜ್ಯೋತಿರ್ಮಯೀಂ ಪರಂ ಅಂತ. ಅಂದರೆ ನಮಗೆ ಈ ಲೌಕಿಕವಾದ ಯಾವುದೇ ಕಾಮನೆಗಳು ಸಂಪೂರ್ಣವಾಗಿ ಬೇಡ ಅಂತ ತಿರಸ್ಕರಿಸಿ ಶೂನ್ಯ ಮಾಡಿ ನನಗಿನ್ನು ಕೇವಲ ಆ ಭಗವತಿಯೇ ಬೇಕು, ಅವಳನ್ನೇ ನಾನು ಹೊಂದಬೇಕು ಅನ್ನುವಂತಹ ಉತ್ಕಟವಾದಂತಹ ಬಯಕೆಯಿಂದ ಸಾಧನೆ ಮಾಡುವಂಥ ಅವರು ಅವರ ಕಣ್ಣ ಮುಂದೆ ಜ್ಯೋತಿಸ್ವರೂಪಳಾದ ದೇವಿಯನ್ನ ನಿತ್ಯ ಅನುಸಂಧಾನ ಮಾಡಬೇಕು ಅಂತ. ಹಾಗೆ ಮಾಡುವುದರಿಂದ ಏನಾಗುತ್ತೆ ಅಂದರೆ ಅವರು ಮುಕ್ತರಾಗುತ್ತಾರೆ, ಆ ಭಗವತಿಯಲ್ಲಿ ಒಂದಾಗುತ್ತಾರೆ ಅಂತ. ಹೀಗೆ ತತ್ತತ್ಕರ್ಮಣಿ ಭೇದತಃ, ಯಾರು ಯಾವ ಭಾವದಿಂದ, ಕರ್ಮಗಳಿಂದ, ಕೋರಿಕೆಗಳಿಂದ ಧ್ಯಾನಿಸುತ್ತಾರೋ ಅವರು ಆಯಾ ವರ್ಣದ ದೇವಿಯನ್ನ ಉಪಾಸನೆ ಮಾಡುವ ವಿಧಾನವೂ ಬೇರೆ ಬೇರೆಯೇ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನ ಇಷ್ಟು ನೋಡಿದ ಮೇಲೆ ಈ ಶ್ಲೋಕದಲ್ಲಿ ಗುರುಗಳು ಹೇಳುತ್ತಿರುವಂಥದ್ದು, ತನುಚ್ಛಾಯಾಭಿಸ್ತೇ ತರುಣತರಣಿ ಶ್ರೀ ಸರಣಭಿಃ ದಿವಂ ಸರ್ವಾಂ ಊರ್ವೀಂ ಅರುಣಿಮನಿ ಮಗ್ನಾಂ ಸ್ಮರತಿಯಃ ಅಂತ ಹೇಳಿದ್ದಾರಲ್ಲ. ಇದು ಹೇಳ್ತಾ ಇದ್ದ ಹಾಗೆ ನೆನಪಾಗುವಂಥದ್ದು ಲಲಿತಾ ಸಹಸ್ರನಾಮದಲ್ಲಿನ ಒಂದು ಮಹಾವಾಕ್ಯ. ನಿಜಾರುಣ ಪ್ರಭಾಪೂರ್ಣ ಮಜ್ಜದ್ ಬ್ರಹ್ಮಾಂಡ ಮಂಡಲ ಅಂತ ವಾಗ್ದೇವತೆಗಳು ಅಮ್ಮನನ್ನ ಸ್ತೋತ್ರ ಮಾಡಿದ್ದಾರೆ. ಅಂದರೆ ಆ ಲಲಿತೆಯು ಈ ಬ್ರಹ್ಮಾಂಡದ ಒಳಗೂ ಚೈತನ್ಯ ರೂಪದಿಂದ ಇದ್ದಾಳೆ, ಈ ಬ್ರಹ್ಮಾಂಡಕ್ಕೆ ಅತೀತವಾಗಿ ಚೈತನ್ಯ ರೂಪವಾಗಿ ಸಹಜವಾಗಿ ಯಾವಾಗಲೂ ಇರುತ್ತಾಳೆ. ಬ್ರಹ್ಮಾಂಡ ಸೃಷ್ಟಿ ಸ್ಥಿತಿ ಲಯ ಆಗುವವರೆಗೂ ಇರುತ್ತೆ, ಆಮೇಲೆ ಅಮ್ಮನಲ್ಲಿ ಲಯವಾಗುತ್ತೆ. ಆದರೆ ಅಮ್ಮ ಬ್ರಹ್ಮಾಂಡದಲ್ಲಿ ಸೃಷ್ಟಿ ಸ್ಥಿತಿ ಲಯ ಇದ್ದಾಗಲೂ ಇರ್ತಾಳೆ. ಸೃಷ್ಟಿ ಸ್ಥಿತಿ ಲಯ ಎಲ್ಲವೂ ಅಮ್ಮನಲ್ಲಿ ಲಯವಾದ ಮೇಲೂ ಅವಳೊಬ್ಬಳೇ ಉಳಿಯುತ್ತಾಳೆ ಅಂತ. ಇದು ಹೇಗೆ ಅಂದರೆ, ಒಂದು ಜಾಮೂನ್ ಅನ್ನುವಂಥ ಸಿಹಿ ಪದಾರ್ಥ ಸಕ್ಕರೆಯ ಪಾಕದಲ್ಲಿ ಮುಳುಗಿದೆ ಮತ್ತು ಆ ಜಾಮೂನಿನಲ್ಲಿ ಇರುವಂಥ ಪಾಕವೆಲ್ಲ ಸಿಹಿಯದ್ದೇ, ಆ ಸಕ್ಕರೆಯದ್ದೇ ಆಗಿದೆ ಅಂತ. ಅಂದರೆ ಆ ಜಾಮೂನಲ್ಲಿ ಸಿಹಿ ಇದೆ, ಜಾಮೂನಿನ ಸುತ್ತ ಸಿಹಿ ಪಾಕವಿದೆ ಅಂತ, ಒಳಗೂ ಹೊರಗೂ ಅದೇ ಇರುವಂಥದ್ದು. ಹೀಗೆ ಬ್ರಹ್ಮಾಂಡವೆಲ್ಲ ಆ ಜಗನ್ಮಾತೆಯ ಚೈತನ್ಯ ಅನ್ನುವ ಕಾಂತಿಯೇ ಪ್ರಸಾರವಾಗಿರುವಂಥದ್ದು, ಅದನ್ನು ಬಿಟ್ಟು ಬೇರೆ ಇಲ್ಲ ಅಂತ. ಅಂತಹ ಆ ನಸುಕೆಂಪು ಕಾಂತಿಯಲ್ಲಿರಬಹುದಾದ ಅರುಣವರ್ಣದ ಕರುಣಾ ತರಂಗಿತಾಕ್ಷಿಯನ್ನ ಯಾವ ಸಾಧಕನು ಉಪಾಸನೆ ಮಾಡ್ತಾನೋ ಅವನಿಗೆ ಏನು ಫಲ ಅಂತಂದ್ರೆ, ಭವಂತಸ್ಯ ತ್ರಸ್ಯದ್ವನ ಹರಿಣ ಶಾಲೀನ ನಯನಾಃ ಸಹೋರ್ವಶ್ಯಾವಶ್ಯಾಃ ಕತಿ ಕತಿನ ಗೀರ್ವಾಣ ಗಣಿಕಾಃ. ಅಂತಹ ಸಾಧಕನು ಸಾಮಾನ್ಯವಾದ ಮಾನವರನ್ನ ವಶ ಮಾಡಿಕೊಳ್ಳುವ ಮಾತು ಹಾಗಿರಲಿ, ಅತ್ಯಂತ ಸುಂದರಾತಿ ಸುಂದರರಾದಂತಹ ಮೃಗಾಕ್ಷಿಗಳಾದಂತಹ, ಅಂದರೆ ಜಿಂಕೆಯ ಕಣ್ಣುಗಳಂತಿರಬಹುದಾದಂತಹ ಸಮಸ್ತ ದೇವತಾ ಸ್ತ್ರೀಯರನ್ನ, ಇಲ್ಲಿ ದೇವತಾ ಸ್ತ್ರೀಯರು ಅಂತ ಹೇಳುವಾಗ ಊರ್ವಶಿಯೇ ಮೊದಲಾದ ದೇವತಾ ಸ್ತ್ರೀಯರನ್ನೂ ವಶ ಮಾಡಿಕೊಳ್ಳುವ ಶಕ್ತಿ ಆ ಸಾಧಕನಿಗೆ ಲಭ್ಯವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಆ ವ್ಯಾಖ್ಯಾನಕಾರರು ಮುಂದುವರೆದು ಈ ಮಾತನ್ನು ಹೇಳ್ತಾರೆ. ಯಾವಕಾಬ್ಧೌ ನಿಮಗ್ನಾಂ ಯೋ ದಿವಂ ಭೂಮಿಂ ಚ ಚಿಂತೆಯೇತ್ ತಸ್ಯ ಸರ್ವಾವಶಂ ಯಾತಃ ತ್ರೈಲೋಕ್ಯ ವನಿತಾ ಧ್ರುವಂ ಅಂತ ಹೇಳಿದ್ದಾರೆ. ಯಾರು ತನ್ನ ಚೈತನ್ಯದಿಂದ ಇಡೀ ಈ ಸಮಸ್ತವನ್ನು ಬೆಳಗಿದ್ದಾಳೋ ಅವಳನ್ನು ನಾವು ಸದಾಕಾಲ ಚಿಂತಿಸುವುದರಿಂದ ಮೂರೂ ಲೋಕದ ಸ್ತ್ರೀಯರು ನಮಗೆ ವಶರಾಗುತ್ತಾರೆ ಅಂತ. ಇದೊಂದು ವಿದ್ಯೆಯ ಫಲಿತ. ಅಂದರೆ ಸಾಧನೆ ಮಾಡಬೇಕಾದರೆ ನಮಗೆ ಅನೇಕ ವಿಧವಾದಂಥ ಭೋಗಗಳು ಸಿದ್ಧಿಯಾಗುತ್ತಾ ಹೋಗುತ್ತೆ. ಆದರೆ ಯಾವ ಸಾಧಕನು ಆ ಭೋಗ ವಸ್ತುಗಳಲ್ಲೇ ನಿಂತು ಹೋಗ್ತಾನೋ ಅವನು ಮುಂದೆ ಆ ಜಗದಂಬೆಯನ್ನು ಹೊಂದಲಿಕ್ಕಾಗೋದೇ ಇಲ್ಲ. ಹೀಗಾಗಿ ಈ ಸಮಸ್ತವಾದಂಥ ಸಿದ್ಧಿಗಳನ್ನ, ಭೋಗಗಳನ್ನ, ಹೆಣ್ಣು ಹೊನ್ನು ಮಣ್ಣುಗಳನ್ನ ಬಿಟ್ಟು ಈ ಮೂರಕ್ಕೂ ಅತೀತವಾಗಿರಬಹುದಾದಂಥ ಆ ಶಕ್ತಿ ಸ್ವರೂಪಳ ಉಪಾಸನೆಯನ್ನು ಮಾಡುತ್ತಾ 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 ಕೊನೆಗೆ ಅವಳನ್ನೇ ಹೊಂದಬೇಕು ಅಂತ ಸಾಧಕನು ಹಠ ಹಿಡಿದು ಕೊನೆಯವರೆಗೂ ಆ ಉಪಾಸನೆ ಮಾಡಿದ್ದೇ ನಿಜವಾದರೆ ಆತ ಈ ಎಲ್ಲ ಸಮಸ್ತ ಭೋಗಗಳನ್ನು, ಅಂದರೆ ಹೆಣ್ಣು ಹೊನ್ನು ಮಣ್ಣು ಜಗತ್ತಿನ ಕೀರ್ತಿ ಏನೇನೋ ಇದೆಯಲ್ಲ ಇದೆಲ್ಲ ಬಿಟ್ಟು ಆ ಅಮ್ಮನನ್ನು ಹೊಂದುತ್ತಾನೆ ಅಂತ. ಹಿಂದಿನ ಹದಿಮೂರನೆಯ ಶ್ಲೋಕದಲ್ಲಿ ಹೇಳಿದಂತೆ ಆ ಸಾಧಕನು ಮೂರು ಗ್ರಂಥಿಗಳನ್ನು ಭೇದಿಸಿಕೊಂಡು ಭಗವತಿಯಾದ ಶ್ರೀಲಲಿತೆಯಲ್ಲಿ ಒಂದಾಗುತ್ತಾನೆ ಅಂತ. ಇಂತಹ ಆ ಜಗದಂಬೆಗೂ ಗುರುಗಳಿಗೂ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.